ಬೇಬಿ ಕೇಂದ್ರದಿಂದ ಯಾರು ಕಾಣಿಸ್ತಾ ಇಲ್ಲ ತುಂಬಾ ಲೈಟ್ ಹಾಕ್ಬಿಟ್ಟಿದೀರ ಇಲ್ಲಿ ಎಲ್ಲಾರು ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತಾ ಇದ್ದ ಯಾಕೆ ಯಾರು ಚಪ್ಪಾಳೆ ತಡ್ತಾ ಇರತ್ತ ಎಲ್ಲಾರು ತಿರುಗಿ ಬಾರ್ ಕೌಂಟರ್ ನೋಡ್ತಾ ಇದಾರೆ ಅವಾಗಿಂದ ನಮ್ಮ ಸಾರಾ ಗೋವಿಂದ್ ಅವರು ಸೇರಿ ಇಷ್ಟು ಬೇಗ ಇವರು ಸ್ಪೀಚ್ ಮುಗಿಸ್ತಾರೆ ಅಂತಂದ್ರೆ ಐ ಟು ಆಗ್ ಬಿತ್ತಿ ಇವ್ರು ಮೀಟು ಸರ್ ಹೇಗೆ ಈ ವೇದಿಕೆ ಅದಕ್ಕೆಲ್ಲ ಫಸ್ಟ್ ಆಫ್ ಆಲ್ ಒಂದು ಏರ್ಪಾಡು ಮಾಡೋದ್ರಲ್ಲಿ ಒಂದು ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬಾ ಜನ ಕಲಾವಿದರು ತಂತ್ರಜ್ಞರು ಎಲ್ಲ ಇದ್ದಾರೆ ಅಂತ ಗೊತ್ತು ಇಷ್ಟು ಜನ ಬ್ಯಾಡ್ಮಿಂಟನ್ ಆಡೋದು ಇದೇ ಶ್ರೀನಗರ್ ಕಿಟ್ಟಿನೂ ಆಡ್ತಾರ ಅಂತ ಹೇಳ್ತಿದ್ರು ಸುಜನ್ ಆಡ್ತಾರ ಶಟ್ಲು ಸುಜನ್ ಆಟ ಆಡ್ತಾನೆ ಗೊತ್ತು ನಾನು ಸೇಮ್ ಕೇಳಿದೆ ಸರ್ ಶೆಟ್ಲ್ ಅದೇ ಇಲ್ಲಿ ಹೇಳಲ್ಲ ಅಂದ್ರು ಶನೋಯ್ ಮಾಡ್ತಾರೆ ಅಂದ್ರೆ ಇದು ಬರೀ ನಿತ್ತಲ್ಲಿ ಆಡೋ ಓಡಾಡ್ಬೇಕಾನೆ ಶನೋಯ್ ಸರ್ ಆಲ್ ದ ಬೆಸ್ಟ್ ಇಲ್ಲಿದ್ದೀರಿ ಎಲ್ಲಿದ್ದೀರಾ ಸರ್ ಸರ್ ಓಡಬೇಕಂತ ಸರ್ ಡೋಂಟ್ ಸೇ ಇಸ್ ಅ ಪ್ಲೇಯರ್ ಇಟ್ ಸೌಂಡ್ಸ್ ಬ್ಯಾಡ್ ಬಟ್ ಶನ ಅವರ ನಿಮಗೆ ಒಂದು ಅಡ್ವಾಂಟೇಜ್ ಇದೆ ಇವತ್ತು ತಾವು ಮಾಧ್ಯಮ ಯಾರು ಎದುರಾಕೊಳ್ಳಲ್ಲ ಬಿಡಿ ಟು ಬಿ ಟುಡೆ ನಫ್ಕೋರ್ಸ್ ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ ಇಟ್ಸ್ ಜಸ್ಟ್ ಇಟ್ಸ್ ಜಸ್ಟ್ ಅ ವಂಡರ್ಫುಲ್ ಥಿಂಗ್ ಬಿಕಾಸ್ ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು ವಿ ಆರ್ ನೋನ್ ಫಾರ್ ವೆರಿ ರಾಂಗ್ ರೀಸನ್ಸ್ ನಾಟ್ ದ ರೈಟ್ ರೀಸನ್ಸ್ ಆ್ಯಂಡ್ ವಿ ಆರ್ ಇನ್ ದ ನ್ಯೂಸ್ ಫಾರ್ ವೆರಿ ರಾಂಗ್ ರೀಸನ್ಸ್ ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್ ಸೊ ಎಲ್ಲರೂ ಒಟ್ಟಿಗೆ ದಿಸ್ ಸೆನ್ಸ್ ಔಟ್ ವಾಲ್ಯೂಮ್ ಆಫ್ ಮೆಸೇಜ್ ಟು ಆರ್ ಇಂಡಸ್ಟ್ರಿ ಫಸ್ಟ್ ಆಫ್ ಆಲ್ ಆಲ್ ಐ ಥಿಂಕ್ ಒನ್ ಆಲ್ವೇಸ್ ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಾನು ಎಲ್ಲರಿಗೂ ಹೆಮ್ಮೆ ಇದೆ ಇರುತ್ತೆ ಯಾರು ಸಾವಿರ ಮಾತಾಡಲಿ ಸಾವಿರ ಏನೇ ಪಿಟಿಷನ್ ಕೊಡಲಿ ನಮ್ಮ ಚಿತ್ರರಂಗ ಎಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿವರೆಗೆ ಹೋಗಿದೆ ಅಂದ್ರೆ ದಟ್ ಇಸ್ ಓನ್ಲಿ ಬಿಕಾಸ್ ಆಫ್ ಎವ್ರಿಬೀಸ್ ಹಾರ್ಡ್ ವರ್ಕ್ ಬಿಲೀಫ್ ಫೇತ್ ಆ್ಯಂಡ್ ಈ ಥರ ಒಂದು ನೀವು ಏರ್ಪಾಡು ಮಾಡಿದಿರಂದಾಗ ಬರಿ ಸಿನಿಮಾ ಮಾತ್ರ ಅಲ್ಲ ಐ ಥಿಂಕ್ ವಿ ನೀಡ್ ಟು ಆಲ್ ಗ್ಯಾದರ್ ಸಂವೇ ಆ್ಯಂಡ್ ಸ್ವೆಂಟ್ ಇಟ್ ಔಟ್ ಫಾರ್ ದ ರೈಟ್ ರೀಸನ್ಸ್ ಎಲ್ಲಾರಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ಪ್ರತಿಯೊಂದು ಟೀಮ್ಗೂ ಶ್ರೀನಗರ್ ಕಿಟ್ಟಿನ ತಮಾಷೆ ಮಾಡಿದಪ್ಪ ಸೀರಿಯಸ್ ತೊಗೊಂಬೇಡಿ ಆ್ಯಂಡ್ ಶಣವರೇ ಆಲ್ ದರಿ ಬೆಸ್ಟ್ ನಾವು ನೀವು ಸ್ನೇಹಿತರು ಸರ್ ನಾಳೆ ಬಿಡಿ ಏನೋ ತಮಾಷೆ ಮಾಡಿದೆ ಆಲ್ ಆಲ್ ಆಫ್ ಆಫ್ ಯು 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 ಥ್ಯಾಂಕ್ ಫಾರ್ ದಿಸ್ ವಾಮ್ ವೆಲ್ಕಮ್ ವೆಲ್ಕಮ್ ಸರ್ ನಿಮ್ಮ ವಂಡರ್ಫುಲ್ ವಂಡರ್ಫುಲ್ ಲೈನ್ಸ್ಗೆ ಸೋ ಮಚ್ ದ ಮ್ಯಾಮ್ ಮಾಮಾ ಒಳ್ಳೆದಾಗ್ಲಿ ಪ್ರತಿಯೊಬ್ಬರು ಇವತ್ತು ಇದು ಟೂರ್ನಮೆಂಟ್ ಟ್ವೆಂಟಿ ಮ್ಯಾಚಸ್ ಮ್ಯಾಚಸ್ ಫಿಫ್ಟಿ ಫಿಫ್ಟಿ ಫೋರ್ ಫೋರ್ ಇರೋದು ಟೆನ್ ಇರುತ್ತೆ ಸೊ ಹಾಗಾಗಿ ಸೊ ಐ ತಿಂಕ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಮತ್ತೆ ಅದಾದ್ಮೇಲೆ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ ಪೇಮೆಂಟ್ ಪೇಮೆಂಟ್ ಇರೋ ದಿನಗಳು ಎಲ್ಲ ಇರ್ತವೆ ಸೊ ಬ್ಯಾಡದಿದ್ದ ಆಪಾದನೆಗಳು ಎಲ್ಲ ಇರ್ತವೆ ಎಲ್ಲದೂ ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ದಿಸಲಾಮ್ ಥ್ಯಾಂಕ್ ಯು ಫಾರ್ ವೆಲ್ಕಮ್ ಅಲ್ಲಿ ಅಪ್ಪು ಸಂಘದ ಕಡೆಯಿಂದ ಬಂದವರಿಗೆ ಇಟ್ ಆಸ್ ಅ ವೆರಿ ಬ್ಯೂಟಿಫುಲ್ ಥಿಂಗ್ ಥ್ಯಾಂಕ್ ಯು ಸೋ ಮಚ್ ವಿ ವಿಲ್ ಆಲ್ವೇಸ್ ಅಂಡ್ ಚೆರಿಷ್ ಅಪ್ಪುನ ಅಂಡ್ ಇನ್ನೊಬ್ಬರು ಏನೋ ಮಾಡಿಕೊಟ್ರಿ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಆಲ್ ದೀಮ್ಸ್ ಫಸ್ಟ್ ಆಫ್ ಆಲ್ ಹ್ಯಾಪನ್